ಕೂರಿ ಸರ್ ಎಲ್ಲ.
ಆತ್ಮೀಯ ಸಮಸ್ತ ಕರ್ನಾಟಕ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂತಹ ನನ್ನೆಲ್ಲ ಅತಿಥಿ ಉಪನ್ಯಾಸಕ ಬಾಂಧವರೇ, ನಮ್ಮ ಹೋರಾಟ ಕಳೆದ ಹಲವಾರು ದಿನಗಳಿಂದ ನಡೀತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ. ಹೋರಾಟದ ಅಂತ್ಯ ಕಾಲಘಟ್ಟಕ್ಕೆ ಬಂದು ಇವಾಗ ನಾವು ನಿಂತಿದ್ದೇವೆ. ಈ ಸುಸಂದರ್ಭದಲ್ಲಿ ಮಾನ್ಯ ಎಚ್ ಸಿ ಮಹದೇವಪ್ಪನವರು ಸಚಿವರು ನಮ್ಮೆಲ್ಲರ ವಿಚಾರವನ್ನ ಮುಖ್ಯಮಂತ್ರಿಗಳು ಈಗಾಗಲೇ ಅರ್ತಿದ್ದಾರೆ, ಕ್ಯಾಬಿನೆಟ್ನಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡ್ತಾರೆ ಅಂತಕ್ಕಂತಹ ಮಾತನ್ನ ಹೇಳಿದ್ದಾರೆ. ಹಾಗೆಯೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ವಿಚಾರವನ್ನ ಆಲೋಚಿಸಿದ್ದು ಶೀಘ್ರವೇ ಉನ್ನತ ಶಿಕ್ಷಣ ಸಚಿವರ ಬಳಿ ಚರ್ಚೆ ನಡೆಸಿ ಇದಕ್ಕೊಂದು ಪರಿಹಾರ ಕಂಡುಹಿಡ್ಕೊಳ್ತೀನಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಗಮನಿಸಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀರಿ. ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಮಹಿಳಾ ಅತಿಥಿ ಉಪನ್ಯಾಸಕರು ಹೋರಾಟದ ಕಡೆ ಮುಖ ಮಾಡದೆ ಮನೆಗಳಲ್ಲೇ ಕೂತ್ಕೊಂಡು ಕೇವಲ ವಾಟ್ಸಪ್ನಲ್ಲಿ ಚರ್ಚೆಗಳನ್ನ ಮಾಡಿಕೊಂಡು ಹೋರಾಟದ ಹಾದಿಗೆ ಕೈ ಜೋಡಿಸ್ತಾ ಇರ್ತಕ್ಕಂತಹದ್ದು ದುರಂತವೇ ಸರಿ. ಮಾನ್ಯ ಬಂಧುಗಳೇ, ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಅತಿಥಿ ಉಪನ್ಯಾಸಕರು ಅಂತಕ್ಕಂಥದ್ದನ್ನ ಸ್ವಾಭಿಮಾನದಿಂದ ನಾವು ಹೇಳ್ಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಪ್ರತಿಯೊಬ್ಬರು ಕೂಡ ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕು, ಏನೇ ಬರಲಿ ಒಗ್ಗಟ್ಟಿರ್ಲಿ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ಬೇಕು. ಆ ಮೂಲಕ ಈ ಒಂದು ಹೋರಾಟದ ಅಂತ್ಯವನ್ನ ನಾವು ಸಿಹಿ ಪಡ್ಕೊಂಡೇ ಇಲ್ಲಿಂದ ಮುನ್ನುಗ್ಬೇಕು ಅಂತಕ್ಕಂತಹ ಧೋರಣೆ ನಮ್ಮಲ್ಲಿದೆ. ಬಂಧುಗಳೇ, ನಮಗೂ ಕೂಡ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಅವರಿಗೆ ನಷ್ಟ ಉಂಟಾಗ್ತಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತು. ನಮ್ಮ ಮನಸ್ಸುಗಳು ತುಡಿತಾ ಇದೆ. ಸರ್ಕಾರದ ಒಟ್ಟಿಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಟ್ರೆ ನಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ನಾವು ಪಾಠವನ್ನ ಮಾಡ್ತೇವೆ. ಆ ಮೂಲಕ ಸಮಸ್ತ ಸರ್ಕಾರಿ ಕಾಲೇಜುಗಳಲ್ಲಿ ನಮ್ಮಂತಹ ಅತಿಥಿ ಉಪನ್ಯಾಸಕರನ್ನೇ ನಂಬ್ಕೊಂಡಿರ್ತಕ್ಕಂಥ ಕಾಲೇಜುಗಳಲ್ಲಿ ನಾವೆಲ್ಲರೂ ಕೂಡ ಆ ನಿಷ್ಠೆಯಿಂದ ಆ ಏನು ಉಳ್ಕೊಂಡಿರ್ತಕ್ಕಂಥ ಪಾಠಗಳಿದೆ ಅದನ್ನೆಲ್ಲ ಮಾಡ್ಕೊಡ್ತೇವೆ. ಹಾಗಾಗಿ ಮನೆಯಲ್ಲಿ ಕುಳಿತುಕೊಂಡು ಹೋರಾಟಕ್ಕೆ ಬರ್ದೇನೆ ಕೇವಲ ವಾಟ್ಸಪ್ಗಳಲ್ಲಿ ಚರ್ಚೆ ಮಾಡಿಕೊಂಡು ಇದಕ್ಕೆ ನಮ್ಗೆ ಸಂಬಂಧವೇ ಇಲ್ಲ ಅಂತ ಹೇಳಿ ಬಹಳ ದೂರ ಸರಿದಿರ್ತಕ್ಕಂತಹ ಆ ಮನಸ್ಸುಗಳು ತಮ್ಮ ಮನಸ್ಸನ್ನ ಬದಲಾಯಿಸ್ಕೊಂಡು ಹೋರಾಟಕ್ಕೆ ಕೈ ಜೋಡಿಸೋದ್ರ ಮೂಲಕ ಈ ಹೋರಾಟದಲ್ಲಿ ಎಲ್ಲರೂ ಕೂಡ ಯಶಸ್ವಿ ಕಾಣಬೇಕು ಅಂತ ಹೇಳ್ತಾ ನೀವೆಲ್ಲರೂ ಕೂಡ ದಯಮಾಡಿ ಹೋರಾಟಕ್ಕೆ ಬನ್ನಿ ಅಂತ ಹೇಳಿ ನಾನು ಸಮಸ್ತ ಕರ್ನಾಟಕ ರಾಜ್ಯದ ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂತಹ ಎಲ್ಲ ಪುರುಷ, ಮಹಿಳೆ ಅತಿಥಿ ಉಪನ್ಯಾಸಕರನ್ನ ನಾನು ಕೋರ್ತಾ ಇದ್ದೇನೆ. ದಯವಿಟ್ಟು ಹೋರಾಟಕ್ಕೆ ಬನ್ನಿ. ಹೋರಾಟ ಅಂತ್ಯದ ದಿನ ಅಂತ್ಯ ಭಾಗದಲ್ಲಿದೆ. ಸರ್ಕಾರದಿಂದ ಸಿಹಿಯನ್ನ ಎಲ್ಲರೂ ಕೂಡ ಪಡ್ಕೊಳ್ಳೋಣ, ನಮ್ಮೆಲ್ಲರ ಜೀವನವನ್ನ ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಮಂಡ್ಯ ಕುಮಾರ್.